ರಾಜ್ಯ ಬಿಜೆಪಿಯಲ್ಲಿ ಸಿದ್ದರಾಮಯ್ಯನವರ ಹಾದಿಯನ್ನೇ ಫಾಲೋ ಮಾಡ್ತಿದ್ರ ವಿಜಯೇಂದ್ರ ಅವರು. ಯತ್ನಾಳ್ ವಿರುದ್ಧ ಹೋರಾಟಕ್ಕೆ ಸಿದ್ದರಾಮಯ್ಯ ತಂತ್ರಕ್ಕೆ ಮೊರೆ ಹೋದಂತೆ ಕಾಣಿಸ್ತಾ ಇದೆ. ರೆಬಲ್ಗಳನ್ನ ಹಣಿಯಲು ಶಕ್ತಿ ಪ್ರದರ್ಶನಕ್ಕೆ ವಿಜಯೇಂದ್ರ ಟೀಮ್ ಈಗ ಸಿದ್ಧವಾಗ್ತಿದೆ. ನಾನಾ ನೀನಾ ಪೈಪೋಟಿಗೆ ಬಿದ್ದಿದ್ದಾರೆ ರಾಜ್ಯ ಬಿಜೆಪಿಯ ದಿಗ್ಗಜರು. ಬಿಎಸ್ ಯಡಿಯೂರಪ್ಪ ನೇತೃತ್ವದಲ್ಲಿ ಲಿಂಗಾಯತ ಮಹಾಸಮಾವೇಶ ಲಿಂಗಾಯತ ಮಹಾಸಮಾವೇಶವನ್ನು ನಡೆಸಲು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಇದು ಸಿದ್ದರಾಮೋತ್ಸವದ ರೀತಿಯಲ್ಲೇ ನಡೆಸಲು ನಿರ್ಧಾರವನ್ನ ಮಾಡ್ತಿದ್ದಾರೆ. ಸಿದ್ದರಾಮೋತ್ಸವದ ಬಳಿಕ ಸಿದ್ದರಾಮಯ್ಯನವರ ಲಕ್ ಬದಲಾಯಿತು. ಸಿದ್ದರಾಮಯ್ಯಗೆ ಅಹಿಂದ ವರ್ಗದ ಬೆಂಬಲ ಮತ್ತಷ್ಟು ಗಟ್ಟಿಯಾಗಿತ್ತು. ಇದೇ ರೀತಿಯಲ್ಲಿ ಸಿದ್ದರಾಮಯ್ಯನವರ ರೀತಿಯಲ್ಲೇ ಸಮಾವೇಶ ಮಾಡಲು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಲಿಂಗಾಯತ ಸಮಾವೇಶದ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಸಿದ್ಧತೆಯಾಗ್ತಾ ಇದೆ. ಅಲ್ಲದೆ ಈ ಸಮಾವೇಶದ ಮೂಲಕವಾಗಿಯೇ ವಿಜಯೇಂದ್ರಗೆ ಬಲ ತುಂಬುವಂತಹ ಕಾರ್ಯ ಆಗುತ್ತೆ. ಇನ್ನು ವಿಜಯೇಂದ್ರ ಲಿಂಗಾಯತ ಸಮಾಜದ ನಾಯಕ ಅಂತ ಬಿಂಬಿಸಲಾಗುತ್ತೆ. ಸ್ವಪಕ್ಷದ ವಿರೋಧಿಗಳಿಗೆ ಸಂದೇಶವನ್ನ ರವಾನಿಸಲು ವಿಜಯೇಂದ್ರ ಟೀಮ್ ಪಕ್ಕಾ ಪ್ಲಾನ್ ಮಾಡ್ತಿದೆ. ರಾಜ್ಯ ಬಿಜೆಪಿಯಲ್ಲಿ ಬಣ ರಾಜಕಾರಣ ತೀವ್ರಗೊಂಡು ಬಿಟ್ಟಿದೆ. ಬಿಜೆಪಿ ಶಾಸಕ basanagowda patil yatnal ವಿರುದ್ಧ ಬಿವೈ ವಿಜಯೇಂದ್ರ ಟೀಮ್ ಈಗ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಿದ್ದಾರೆ. ಇದಕ್ಕೆ ದಾವಣಗೆರೆಯನ್ನೇ ಈಗ ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು, ಮಹಾ ಸಮಾವೇಶಕ್ಕೆ ಈಗ ಬಿಜೆಪಿಯ ದಿಗ್ಗಜರು ರೆಡಿ ಆಗ್ತಿದ್ದಾರೆ. ಅದರಲ್ಲೂ ಕೂಡ ಸಿದ್ದರಾಮಯ್ಯನವರ ತಂತ್ರವನ್ನೇ ಮತ್ತೆ ಇಲ್ಲಿ ಎನ್ಕ್ಯಾಶ್ ಮಾಡ್ಕೊಂತಿದ್ದಾರಾ? ಈ ಹಿಂದೆ ಸಿದ್ದರಾಮಯ್ಯನವರು ಸಿದ್ದರಾಮೋತ್ಸವವನ್ನ ಮಾಡಿ ಸಾಕಷ್ಟು ಜನಪ್ರಿಯತೆಯನ್ನ ಪಡ್ಕೊಂಡಿದ್ರು, ಅಹಿಂದ ನಾಯಕನಾಗಿ ಗುರುತಿಸಿಕೊಂಡಿದ್ರು. ಹೀಗಾಗಿನೇ ಬಿಜೆಪಿಯಲ್ಲಿ ಈಗ ಸಾಕಷ್ಟು ಅಸಮಾಧಾನ ಇರುವಂತಹ ಹೊತ್ತಿನಲ್ಲಿ ವಿಜಯೇಂದ್ರ ಲಿಂಗಾಯತ ಸಮಾವೇಶವನ್ನ ಮಾಡ್ಲಿಕ್ಕೆ ತೀರ್ಮಾನವನ್ನ ಮಾಡ್ಕೊಂತಿದ್ದಾರೆ. ಈ ಮೂಲಕವಾಗಿ ವಿಜಯೇಂದ್ರ ಅವರೇ ಲಿಂಗಾಯತ ಸಮಾಜದ ನಾಯಕನಾಗಿ ಹೊರಹೊಮ್ಮತಾರೆ. ಇನ್ನು ಇನ್ನಷ್ಟು ಬಲ ಕೊಡುವಂತ ಕೆಲಸಕ್ಕೆ ಈಗ ರಾಜ್ಯ ಬಿಜೆಪಿ ರೆಡಿ ಆಗ್ತಿದೆ. ಈ ಮೂಲಕವಾಗಿ ಸ್ವಪಕ್ಷದ ವಿರೋಧಿಗಳಿಗೆ ಒಂದು ಸಂದೇಶವನ್ನ ಕೊಡಬೇಕು ಅಂತ ವಿಜಯೇಂದ್ರ ಟೀಮ್ ಈಗ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂತಾ ಇದೆ. ಓ ಯತ್ನಾಳ್ ಅಂಡ್ ರೆಬಲ್ ಟೀಮ್ ಅಂತೂ ಫುಲ್ ಆಕ್ಟಿವ್ ಆಗಿ ರಾಜ್ಯ ಬಿಜೆಪಿಯ ವಿರುದ್ಧವೇ ಗುಡುಗ್ತಾ ಇದೆ. ಇವೆಲ್ಲ ಬೆಳವಣಿಗೆಯ ನಡುವೆ ಈಗ ವಿಜಯೇಂದ್ರಗೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ತಮ್ಮ ಬಲವನ್ನ ಎಲ್ಲರ ಮುಂದೆ ಪ್ರದರ್ಶನ ಮಾಡುವಂತಹ ಹೊತ್ತು ಬಂದಿದೆ. ಯಾಕಂತಂದ್ರೆ ಈಗಾಗಲೇ ಅದರ ಅನಿವಾರ್ಯತೆ ಇದೆ. ಹೀಗಾಗಿ ಸ್ವಪಕ್ಷದ ವಿರೋಧಿಗಳಿಗೆ ಸಂದೇಶವನ್ನ ಕಳಿಸ್ಲಿಕ್ಕೆ ವಿಜಯೇಂದ್ರ ಟೀಮ್ ಪ್ಲಾನ್ ಮಾಡ್ತಿದೆ. ಅದುವೇ ಲಿಂಗಾಯತ ಮಹಾಸಮಾವೇಶದ ಮೂಲಕವಾಗಿ.